Good morning, praise the Lord. ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರಿಗೆ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ತಾನೇ? ಏನು ಪಾಸ್ಟ್ರೇ ಈ ಚಾನಲಲ್ಲಿ ವಿಡಿಯೋ ಹಾಕ್ಬಿಟ್ಟಿದ್ದೀರಾ ಅಂತ ನೀವು ಕೆಲವರು ಅಂದ್ಕೊಳ್ತಾ ಇರ್ಬೋದು. ಕಾಲ ಆಗಿದೆ, ಏನು ಮಾಡೋಕ್ಕಾಗಲ್ಲ. ರೀಲ್ಸ್ಗೆ, ಶಾರ್ಟ್ಸ್ಗೆ ನಾಲ್ಕೈದು ನಿಮಿಷ ವಾಕ್ಯಕ್ಕೆ ಜನರಿಗೆ ಟೈಮ್ ಸಿಗ್ತಾ ಇಲ್ಲ. ಯಾಕೆಂದರೆ ಅದು ತುಂಬ ಇಷ್ಟಪಡ್ತಾರೆ. ನಾವು ತುಂಬ ದೊಡ್ಡದಾಗಿ ಹೆಚ್ಚಿನ ಸಮಯ ದೇವರ ವಾಕ್ಯ ಹೇಳಿದರೆ ಅದು ಇಷ್ಟ ಆಗೋದಿಲ್ಲ ಕೆಲವರಿಗೆ. ಹಾಗಾದ್ರಿಂದ ಕಾಲಕ್ಕೆ ತಕ್ಕಂತೆ ನಾವು ಕೂಡ ಬದಲಾಗಬೇಕಲ್ವ? ಅದರಿಂದ ಈ ಚಾನಲಲ್ಲಿ ಇನ್ನು ಮೇಲೆ ಒಂದು ವಾಕ್ಯ ಮತ್ತು ಉತ್ತೇಜನ ಮತ್ತು ಪ್ರಾರ್ಥನೆ ನಿರಂತರವಾಗಿ ಮಾಡ್ತೇವೆ. ಈ ಒಂದು ಆ ಚಾನಲ್ನಲ್ಲಿ ಈ ಬೆಳಗಿನ ವಿಡಿಯೋಗಳಿಗೆ Yesuvanne Himbalisona, Follow Jesus ಎಂಬ ಪೀಠಿಕೆಯ ಮೇಲೆಗೆ ನಾನು ಪ್ರತಿನಿತ್ಯ ನಿಮಗೊಂದು ಸಣ್ಣ ವಾಕ್ಯ, ಬೇರೆ ಬೇರೆ ಕಡೆಯಲ್ಲಿ ಹೋಗುವಾಗ ಇಲ್ಲವೇ ಮನೆಯಲ್ಲಿರುವಾಗ ಒಂದು ವಾಕ್ಯವನ್ನು, ಸಣ್ಣ ಸಂದೇಶವನ್ನು ನಿಮಗೆ ಕೊಡುತ್ತೇನೆ. ದೊಡ್ಡ ಸಂದೇಶವನ್ನು ನಿಲ್ಲಿಸೋದಿಲ್ಲ, ಯಾಕೆಂದರೆ ಅದು ನನ್ನ ಭಾರ, ವಾಕ್ಯದಲ್ಲಿ ಬೆಳೆಸಬೇಕೆಂಬ ಹಂಬಲ ನಂದದು. ಆದರೆ ಏನು ಮಾಡೋಕ್ಕಾಗಲ್ಲ, ಕಾಲಕ್ಕನುಗುಣವಾಗಿ ನಾವು ಕೂಡ ಫಾಸ್ಟ್ ಫುಡ್ಡನ್ನು ಸಿದ್ಧ ಮಾಡಿಕೊಡ್ಬೇಕಲ್ವಾ? ನೀವು ಕೂಡ ಈ ಚಾನಲನ್ನು ಉತ್ತೇಜಿಸಿ ಪ್ರತಿನಿತ್ಯ ಈ ಒಂದು ಚಾನಲಲ್ಲಿ ಬರುವಂಥ ವಿಡಿಯೋಗಳನ್ನು ನೀವು ಬೇರೆಯವ್ರಿಗೆ ಶೇರ್ ಮಾಡ್ತೀರೆಂದು, ನೀವು ಕೂಡ ಪ್ರಾರ್ಥನೆ ಮಾಡಿ ಕ್ರಮ ತಪ್ಪದೇ ವಿಡಿಯೋಗಳನ್ನು ಸಪೋರ್ಟ್ ಮಾಡ್ತೀರೆಂದು ನಾನು ನಂಬುತ್ತಾ ಇದ್ದೇನೆ. ಇವತ್ತು ಒಂದು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಯೇಸು ಸ್ವಾಮಿ ತನ್ನ ಭಕ್ತರಿಗೆ, ತನ್ನ ಜೊತೆಯಲ್ಲಿದ್ದವರಿಗೆ ಹೇಳಿದಂಥ ಒಂದು ಮಾತು. ಆ ಮಾತು ಯಾವುದು ಗೊತ್ತಾ? ಮತ್ತಾಯನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಏಳನೆಯ ವಚನ. ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು. ಈ ವಾಕ್ಯವನ್ನು ಕೇಳಿದ ಮೇಲೆ ನಿಮಗೆ ಮನಸ್ಸಿನಲ್ಲಿ ಒಂದು ಭಾವನೆ ಬರ್ಬೋದು, ನಾವು ಬೇಡಿಕೊಳ್ಳದೆ ಹೋದರೆ ದೇವರಿಗೆ ಗೊತ್ತಾಗೋದಿಲ್ವಾ, ದೇವರಿಗೆ ಅರ್ಥ ಆಗೋದಿಲ್ವಾ, ನಾನಿರುವ ಸ್ಥಿತಿ, ನಾನೆಲ್ಲಿದ್ದೀನಿ, ನಾನು ಎಂಥ ಕಷ್ಟದಲ್ಲಿದ್ದೇನೆ, ಎಂಥ ಮನೋಭಾರದಲ್ಲಿದ್ದೇನೆ, ದೇವರಿಗೆ ಅರ್ಥ ಆಗೋದಿಲ್ವಾ ಎಂದು ನೀವು ಅಂದುಕೊಳ್ಳಬಹುದು. ಆದರೆ ಪ್ರೀತಿಯ ದೇವಜನವೇ, ಇಲ್ಲಿ ಸ್ವಲ್ಪ ಗಮನ ಇಟ್ಟು ಕೇಳ್ರಿ. ಯೇಸು ಸ್ವಾಮಿಯ ಕೂಡ ಈ ಮಾತನ್ನು ನಮಗೆ ತಿಳಿಯಪಡಿಸುವ ಉದ್ದೇಶ ಏನೆಂದರೆ, ಸಣ್ಣ ಮಕ್ಕಳು ಅಪ್ಪ ಅಮ್ಮ ಹತ್ರ ಬಂದು ತನಗೆ ಪೆನ್ಸಿಲ್ ಬೇಕು, ಬುಕ್ ಬೇಕು, ಸಣ್ಣದೇನಾದರೂ ವಸ್ತು ಬೇಕು ಅಂದಾಗ ಕೆಲವರಿಗೆ ಕೋಪ ಬರುತ್ತೆ. ಕೆಲವರಿಗೆಲ್ಲ ನನ್ನ ಮಕ್ಕಳು ನನ್ನ ಹತ್ರ ಬಂದು ಸಣ್ಣ ಸಣ್ಣದು ಕೇಳ್ತಾ ಇದ್ದಾರಲ್ವ, ತಂದು ಕೊಡೋಣ ಎಂದು ಸಂತೋಷ ಪಡುತ್ತಾರೆ.
ಇಲ್ಲಿ ಗಮನಿಸಬೇಕಾದ ಅಂಶ ಏನೆಂದರೆ, ಮಕ್ಕಳು ತಂದೆ ತಾಯಿಗಳ ಬಳಿಗೆ ಬಂದು ಕೇಳುವಾಗ ಅವರ ಬಾಯಿಂದ ಕೇಳುವ ಪದಗಳನ್ನು ಕೇಳಲಿಕ್ಕೆ ಇಂಪಾಗಿರ್ತದೆ, ಚೆನ್ನಾಗಿರ್ತದೆ. ಮಾತ್ರವಲ್ಲ, ಅವರು ಮಕ್ಕಳೇನು ಮಾಡ್ತಾರೆ, ಅಪ್ಪ ಅಮ್ಮ ಹತ್ರ ಬಂದು ತಮ್ಮ ಸಮಯ ಕಳೀತಾರೆ. ಮಾತ್ರವಲ್ಲ, ಅವರ ಇವರ ಸಂಬಂಧ ಗಟ್ಟಿಯಾಗ್ತದೆ. ದೇವರು ಅದೇ ಉದ್ದೇಶದಿಂದ ನಾವು ದೇವರ ಸನ್ನಿಧಿಯಲ್ಲಿ ಬರಬೇಕೆಂದು, ದೇವರೊಟ್ಟಿಗೆ ಸಮಯ ಕಳೀಬೇಕೆಂದು, ದೇವರೊಟ್ಟಿಗೆ ಸಂಬಂಧದಲ್ಲಿರಬೇಕೆಂದು ಆಶಿಸುವುದಕ್ಕಾಗಿ ದೇವರು ಕೇಳ್ತಾ ಇದ್ದಾರೆ. ದೇವರು ನಿಮಗೆ ಇವತ್ತು ಹೇಳ್ತಾ ಇದ್ದಾರೆ, ನಿನಗೇನು ಬೇಕೋ ನೀನು ಬೇಡ್ಕೋ. ಹಳೆ ಒಡಂಬಡಿಕೆಯಲ್ಲಿ ಕೆಲವರು ಒಡಂಬಡಿಕೆಗಾಗಿ ಪ್ರಾರ್ಥಿಸಿದರು, ಕೇಳಿದರು. ಕೆಲವರು ಪಾ ಮಳೆ ಬೇಕು ಅಂದರು, ಕೆಲವರು ದೇವರೇ ನಾನ್ ವೆಜ್ ಬೇಕು ಅಂದರು ಅಲ್ವಾ, ಕೆಲವರು ನಮಗೆ ಅರಸನು ಬೇಕು ಅಂದರು. ಈ ರೀತಿಯಾಗಿ ವಿವಿಧ ಬಯಕೆಗಳನ್ನು ಕೇಳಿದರು. ನಾವು ಕೂಡ ಕೇಳಿದ್ರು ಖಂಡಿತ ದೇವರು ನೆರವೇರಿಸ್ತಾರೆ. ಸರಿಯಾದದ್ದಾದರೆ ನಾವು ದೇವರ ಸಮ್ಮುಖಕ್ಕೆ ಬಂದು, ಸಾನ್ನಿಧ್ಯಕ್ಕೆ ಬಂದು ಸಮಯವನ್ನು ಕಳೆದು ಬೇಡಿಕೊಳ್ಳುವುದಾದರೆ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ದೇವರು ಕೊಡ್ತಾರೆ. ಏನಾದರೂ ಒಂದು ಒಂದು ಪ್ರಾರ್ಥನಾ ಮನವಿ ಬೇಡಿಕೆ ಇದೆಯಾ? ನೀವು ಕಣ್ಣು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡ್ತೀರಾ, ದೇವರು ಕೊಡ್ತಾರೆ. ಪ್ರಾರ್ಥಿಸೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಪವಿತ್ರನು ಪರಿಶುದ್ಧನೂ ಆಗಿರುವ ನಮ್ಮ ಪರಮ ತಂದೆ, ಬೇಡಿಕೊಳ್ಳಿರಿ ದೊರೆಯುವುದು ಎಂದು ನೀವು ಹೇಳಿದರ ಅರ್ಥ ನಾವು ನಿಮ್ಮೊಟ್ಟಿಗೆ ಸಮಯ ಕಳಿಬೇಕೆಂದು, ಸಂಬಂಧದಲ್ಲಿರಬೇಕೆಂಬುದಾಗಿ, ನಿಮ್ಮ ಸಾನ್ನಿಧ್ಯದಲ್ಲಿರಬೇಕೆಂದು ನೀವು ಆಶಿಸುವುದಕ್ಕಾಗಿ ಈಗ ಹೇಳಿದ್ದೀರಿ ಎಂದು ನಾವು ಕರಿತಿದ್ದೇವೆ. ಇವತ್ತು ದೇವ ಮಕ್ಕಳಾಗಿರುವ ನಾವು ತಂದೆಯೇ, ಅಮ್ಮ, ಅಪ್ಪ ಎಂದು ಕರೆದಾಗ ಅವರ ಮನಸ್ಸು ಹೇಗೆ ಬಹಳ ಸಂತೋಷಗೊಳ್ಳುತ್ತದೋ, ನಾವು ನಿಮ್ಮನ್ನು ಬೇಡಿಕೊಳ್ಳುವಾಗ ನೀವು ಅಷ್ಟೇ ಸಂತೋಷ ಪಡುತ್ತೀರಾ. ನಿನ್ನ ಮಕ್ಕಳಾದ ನಮಗೆ ಖಂಡಿತ ಕೊಡ್ತೀರಾ. ಯೇಸುವೆ, ಯಾರೆಲ್ಲ ಇವತ್ತು ಏನಾದರೂ ಪ್ರಾರ್ಥನಾ ಬೇಡಿಕೆ ಮನವಿಗಳನ್ನು ಅವರು ಬಂದು ನಿನ್ನ ಬಳಿಯಲ್ಲಿ ಹೇಳುತ್ತಾ ಇದ್ದಾರೋ ಅವರ ಪ್ರಾರ್ಥನೆಗಳನ್ನು ನೀವು ಕೇಳಿ ಸದುತ್ತರವನ್ನು ಕೊಡಬೇಕೆಂಬುದಾಗಿ ಖಂಡಿತ ಇವರನ್ನು, ಇವರ ಕುಟುಂಬಗಳನ್ನು, ಮಕ್ಕಳನ್ನು, ವಿದ್ಯಾಭ್ಯಾಸ, ಎಕ್ಸಾಮ್ಸು, ಕೆಲಸ ಕಾರ್ಯ, ಪ್ರಯಾಣ ಎಲ್ಲ ಕಾರ್ಯಗಳಲ್ಲಿ ನೀನು ಜಯ ಕೊಟ್ಟು ಇವರು ಬೇಡಿದ್ದನ್ನು ನೀನು ದೊರಕುವಂತೆ ಮಾಡುತ್ತೀ ಎಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ. ಆಮೇನ್, ಆಮೇನ್, ಆಮೇನ್.